ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. ಥೋ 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 ಥೋ, ಏನು ಹೇಳೋದು ಅರ್ಥ ಆಗಲ್ತು ನಮ್ಮ ಬುಲ್ಸ್ ಬಗ್ಗೆ. ಅಪ್ಪ ಮರ ಸಾಕಾಗೋತು. ಏನ ಸೋಲದ್ಗೆ ಲೆಕ್ಕರೆ ಐತಿಲ್ಲ, ಒಂದಂದ್ರೆ ಒಂದು ಅರ್ಥ ಆಗಲ್ತು. ಅಯ್ಯೋ, ಇದು ಮೂರನೇ ಸೋಲ್ ಗುರು. ಏನಿದು ಇರೋದು 18 ಮ್ಯಾಚ್, 18 ಮ್ಯಾಚ್ ಒಳಗೆ ಆಲ್ರೆಡಿ 3 ಸೋತಾರಪ್ಪ, ಇನ್ನು ಉಳ್ದಿದ್ದು ಬರೀ 15 ಮ್ಯಾಚ್. ಓಕೆ, ಸ್ಟಾರ್ಟ್ ಮಾಡುವ. ಇವತ್ತು Bengaluru Bulls versus U Mumba match. ನಾವೆಲ್ಲ ಅನ್ಕೊಂಡ್ ಕೂತಿದ್ದೆವು ಎರಡಕ್ಕೆ ಮುಕ್ತಾಯ ಮಾಡ್ತಾರ. ಇವತ್ತು ಶಿಕ್ಷಕರ ದಿನಾಚರಣೆ ಬೇರೆ. ನಮ್ಮ ಬಿ ಸಿ ರಮೇಶ್ ಅವ್ರ ಕೋಚ್ ಬಿ ಸಿ ರಮೇಶ್ ಅವ್ರಿಗೆ ಗೆದ್ದಂದ್ರೆ ಏನು ಗಿಫ್ಟ್ ಅದು ಕೊಡ್ತಾರ? ಹಾಂ, ಗಿಫ್ಟ್ ಅದು ನಮ್ಮ ಕಡೆ ಇಲ್ಲ ದೋಸ್ತ. ಕಾಮಗೆ ನೀವು ಗೆದ್ದಿಲ್ಲ, ನೀವು ಬರ್ರಿ, ನಾ ಪಾಯಿಂಟ್ ತೊಗೊಂಡೋಗ್ರಿ, ನೀವು ಬರ್ರಿ ಪಾಯಿಂಟ್ ತೊಗೊಂಡೋಗ್ರಿ. ಏನು ಸಿಸ್ಟಮ್ ನಮ್ಮ ಬೆಂಗಳೂರು ಬುಲ್ಸ್ ಒಂದು ಅರ್ಥ ಆಗತ್ತಿಲ್ಲ ನನಗಂತೂ. ಏನು ಒಬ್ರು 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 ಟ್ಯಾಕಲ್ ಮಾಡ್ಲಕ್ ಹೋಗಲ್ರು, ಟ್ಯಾಕಲ್ ಮಾಡ್ರಿ ಎಲ್ಲ ರೇಡಿಂಗ್ ಎಲ್ಲ ಸಿಕ್ ಬರ್ಲತ್ತಾರ. ಇದು ಟೀಮಿಂದ ಒಂದಕ್ಕೊಂದು ಬಡ್ಡಿ ತುದಿನೂ ಅರ್ಥ ಆಗವಲ್ತಾಗೈತೆ. ನಮ್ಮ ಬೈಸ್ಲೆ ಹೇಳ ಬಡ್ಡಿ ತುದಿನೂ ಅರ್ಥ ಆಗವಲ್ತಾಗೈತೆ ಅಂತ ಹೇಳ್ಬೇಕು ಸೀದಾ. ಹೇಳ್ಬೇಕಾರೆ ಎಲ್ರಿ ಏನದ ಪ್ಲೇಯರ್ಸ್ಗಳು ಎಂತ ಇರ್ದಾರಂದ್ರೆ ಮತ್ತೆ ಹೆಸರಿಗೆ ಗಡ ಗಡ ನಡಗ್ ಹೋಗ್ಬೇಕು. ಇವ್ರು ಒಬ್ಬೊಬ್ರು ಹೈಲೈಟ್ಸ್ ನೋಡ್ರಿ, ಒಬ್ಬೊಬ್ರದ್ದು ಹೈಲೈಟ್ಸ್ ಹೋದ ವರ್ಷ ಹೈಲೈಟ್ಸ್ ನೋಡ್ರ ಓಡ್ ಹೋಗ್ಬೇಕು. ಅಪೋನೆಂಟ್ ಬರೀ ಹೈಲೈಟ್ಸ್ ನೋಡಿ ಆ ಬರೀ ಆಡ್ತಾನ. ಆಕಾಶದಿಂದ ಹೋದ ವರ್ಷ ನೋಡ್ರ ನೀವು ಓಡೋಗ್ಬೇಕು ಅಂತ ರೇಡಿಂಗ್ ಬರೀ ಮಾಡ್ತಾರ. ಯೋಗೇಶ್ ಅವ್ರು ಇವತ್ತಿನ ಮ್ಯಾಚ್ನ ಭಾರಿ ಆಡಿರ್ಬಿಟ್ರು. ಎಂತ ಈ ಬೆಂಗಳೂರು ಬುಲ್ಸಿಗೆ ಬರಾಣಾಗ ಹಿಂಗಾಕತ್ತ ಎಲ್ಲ ಪ್ಲೇಯರ್ಸ್ಗಳಿಗೆ, ಅಥವಾ ಏನ ಈ ಏನಾಗತ್ತೆ ಗೊತ್ತಿಲ್ಲ. ಬೆಂಗಳೂರು ಬುಲ್ಸಿಗೆ ಬರಾಣಾಗ ಎಲ್ಲ ಪ್ಲೇಯರ್ಸ್ಗಳು ಎಲ್ಲ ಹಾಪಕಾರ ಪೂರ. ಏನ್ ಆಕಾಶ್ ಹಿಂದೆ ಅವ್ರಂತ್ರ ಸೂಪರ್ ಪರ್ಫಾರ್ಮೆನ್ಸ್ ಇಲ್ಲ. ಯೋಗೇಶ್ ಅವ್ರದ್ರು ಆಡಿದ್ರು ಬಿಡ, ಒಂದ್ 2-3 ಪಾಯಿಂಟ್ ತೆಗಿರ್ಕರೆ ಅವ್ರ ಒರಿಜಿನಲ್ ಫಾರ್ಮ್ ಅಲ್ಲ ಅದು. ಸುಮ್ ಬಂದಾಗ ಯಾವಾರ ಒಮ್ಮೆ ಹಿಡ್ಲತ್ತಾರ ಕರೆ. ಇನ್ನ ಇವತ್ತು ಚೇಂಜ್ ಮಾಡ್ತಾರ ನಮ್ಮ ಅಂಕುಶ್ ರಾಠಿ ಅವ್ರು ಇಲ್ಲ ಅಂದ್ರು ಆಸ್ ಕ್ಯಾಪ್ಟನ್ ಆಕಾಶ್ ಶಿಂದೆ ಅವ್ರು ಅಂದ್ರು ಓಕೆ. ಅಂಕುಶ್ ರಾಠಿ ಅವ್ರಿಗೆ ಏನೇ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರ್ಬೇಕು ಅದಕ್ಕೆ ಇದು ಅಂತ ಹೇಳಿ ಶಂಕರ್ ತೇನ ಇದ್ರು ಅವ್ರನ್ನ ಅಮರ್ ಶಂಕರ ಗೊತ್ತಿಲ್ಲ ಅವ್ರಂತಂದ್ರು. ಇವ್ರು ಪಕ್ಕ ಆಡ್ತಾರ ಅಂದ್ರೆ ಏನ್ ಇವ್ರು ಇಲ್ಲ ಸುದ್ದಿಲ್ಲ, ಆ ಕಡೆ ಧೀರಜ್ ಅವ್ರು ಸುದ್ದಾಗ್ಲಿಲ್ಲ. ಒಂದಕ್ಕೊಂದು ಅರ್ಥ ಆಗೋಲ್ತು ನಿಮಗೆ. ಫಸ್ಟಿಗೆ ಏನಿಲ್ಲ, ಬಡ್ಡಿ ತುದಿ ಅರ್ಥ ಆಗೋಲ್ತತೆ ಸೀದಾ ದೋಸ್ತ, ಬಡ್ಡಿ ತುದಿನೇ ಅರ್ಥ ಆಗಲಿಲ್ಲ ಟೀಮಿಂದ. ಎದಕ್ಕಾರ ನಮ್ ಗಣೇಶ್ ಅವ್ರು ಸ್ಟಾರ್ಟಿಂಗ್ 7 ಹೋಗಕಂದ್ರ ಹಾ ಕೇ ಬ್ಯಾಡ್ರಿ, ಅರ್ಧ ಆಟ ಮುಗ್ದು ಇತ್ತು, ಅಟ್ ಪಾಯಿಂಟ್ ಅಲ್ಲಿ 10ರಿಂದ 12 ಪಾಯಿಂಟ್ ಲೀಡ್ ಇತ್ತು. ಅವಾಗ ಕರ್ಕೊಂಡ್ಬರ್ತಾರ ಗಣೇಶ್ ಅವ್ರನ್ನ. ಗಣೇಶ್ ಅವ್ರನ್ನ ಲಾಸ್ಟಿಗೆ ಬಂದ ಅದೇಂತ ಸಂಕಟ ಬಂದಾಗ ವೆಂಕಟರಮಣ ಅಂದ್ರ ವೆಂಕಟರಮಣ ಲಾಸ್ಟಿಗೆ ಬಂದಾಗ ಯಾರಿಗೆ ಕೈ ಇಡ್ಲಕ್ ಬರಲ್ಲ. ಆಗ ಬರೀ ತೆಗದ. ಇವತ್ತ ಹೆಂಗ್ರಿ 10 ನಿಮಿಷದೊಳಗ ಒಂದ್ ಆಲ್ಔಟ್ ಅಂದ್ರ ಒಂದಕ್ಕೊಂದು ಅರ್ಥ ಆಗಲ್ತು ನನಗ್ರೆ. ಏನಿದ್ರು ಜೆರ್ಸಿ ಲಕ್ ಇಲ್ಲೋ, ನಾ ಮಾಡೋ ಪ್ಲೇಯರ್ಸ್ಗಳ ಲಕ್ ಇಲ್ಲೋ, ಆಡೋ ಪ್ಲೇಯರ್ಸ್ ಪರ್ಫಾರ್ಮೆನ್ಸ್ ಇದು ಇಲ್ಲೋ, ಅವ್ರ ನಶೀಬ್ ಐತು, ಟೀಮ್ ನಶೀಬ್ ಐತು, ಕೋಚ್ ನಶೀಬ್ ಐತು, ಅನ್ನೋ ನೋಡೋರ್ ನಂದ ನಶೀಬ್.
ಲಿಟ್ರಲಿ ಒಂದಕ್ಕೊಂದು ಅರ್ಥ ಆಗುತ್ತೆ ಇವತ್ತಿನ ಮ್ಯಾಚಿಂದ. ಏನಾದ್ರೆ ಏನು ಹತ್ತವಲ್ತು ಕರೆನ. ಹಾಂ, ಓಕೆ, ಎಲ್ಲ ಇವತ್ತು ಇದಕ್ಕೆ ಬರೋನು. ಸೊ ಒಂದೊಂದಾಗೆ. ಓಕೆ, ಇವತ್ತು ಮ್ಯಾಚ್ ಎಲ್ಲಿ ಟರ್ನ್ ಆದ್ ಗೊತ್ತೇನ್ರಿ? ಆ ಅಜಿತ್ ಅವ್ರು ಮಾಡ್ತಾರ ಒಂದ ರೇಡ್ನಾಗ 6 ಪಾಯಿಂಟ್. ಅದೇನು ಒಬ್ರಿಗೊಬ್ರು ಗ್ರಿಪ್ಪ ಸಿಕ್ಕಿಲ್ಲ, ಇಬ್ಬಿಬ್ರು ಹಿಡ್ಲಾಕ ಹೋಗ್ಯಾರ ಕಾಲ. ಆತ್ರ ಸಿಕ್ಕಿದ ಅಣ್ಣ ಅತ್ತೆ ಸುಯಿಂಗಿ ಅತ್ತೆ 6 ಮಂದಿ ಬಡ್ಕೊಂಡ್ ಒಳಗೆ ಹೋದ. ಇವು ಸಿಕ್ಕಾಕೊಂಡ್ ಕೂತು ಎಲ್ಲ ಸೇರ್ಸಿ 12 ಪಾಯಿಂಟ್, 10 ರೇಡ 12 ಪಾಯಿಂಟ್ ಹೊಡ್ಕೊಂಡ್ ಬಂದ. ಅವ್ನಿಗೇನು ಹೋಗತ್ ನಮ್ದು ಹೋಗತ್ತಿಲ್ಲಿ ಎಲ್ಲ ಸೇರಿಸಿ ಅಟ್ರು 6 ಪಾಯಿಂಟ್ ಒಂದೇ ರೇಟ್ನಾಗ ಅಟ್ರು ಕೂಲ ಆದ್ರು ಉಳ್ದಿದ್ದು ಒಬ್ರ. ಅದು ಪಾಪ ಅಲ್ರತ್ತ ಮಿರ್ಜಾನ್ ಪಾಪ ಅವನು ಅಣ್ಣ ಕೈ ಮುರ್ಕೊಂಡ್ ಕಾಲು ಮುರ್ಕೊಂಡ್ ಅವನು ಆಡ್ಲತ್ತಾನ ಅಲ್ಲಿ ಹಿಂದೆ ಅಲ್ಲ ಆಲ್ಔಟ್ ಆದ್ರ ಕಡೆ. ಈ ಸಲ 3 ಸಲ ಆಲ್ಔಟ್ ಆದ್ರ ನಮ್ಮವ್ರು. ಅವ್ರು ಒಂದು ಸಲ ಆಲ್ಔಟ್ ಮಾಡಕ್ ಆಗ್ಲಿಲ್ಲ. ಇವಂಬನ ಆಟೆಲ್ಲ ಮಂದಿದ್ರ ಕರೆ ಸುನೀಲ್ ಅವ್ರು 1 ಪಾಯಿಂಟ್ ತಗೊಂಡಿಲ್ಲ ಅಂದ್ರ ಕರೆ. ಆದ್ರೆ ಪಾಯಿಂಟ್ ತಗೋದೇನ್ ಬೇಕು ಎಲ್ಲ ಅವರ ರೇಡರ್ಗಳು ಮುಗ್ಸೋಮರ ಡಿಪೆಂಡರ್ ಮಾಡೋದೇನು ದಗದ್. ಮತ್ತೆ U Mumba ಟೀಮ್ನಾಗ ಈ ಪಾಯಿಂಟ್ ತಗೊಂಡಿಲ್ಲ ಅಂತ ಹೇಳ್ತಾರ ಕರೆ, ಪಾಯಿಂಟ್ ತಗೋ ಬೇಕಾಗಿಲ್ಲ ಅವ್ರು ಎಲ್ಲ ರೇಡರ್ಗಳು ಮುಗ್ಸೊಂಬರ್ಲತ್ತಾರ ದಗದ U Mumba ಟೀಮ್ನಾಗ. ಅಂದ್ರು ಏನು ಉದ್ದ ಅಂದ್ರ ಒಂದ್ ಲೆವೆಲ್ಗೆ ಇರ್ತೈತಿ. ಒಂದನೇ ಮ್ಯಾಚ್ನಾಗ ಒಂದ್ ಲೆವೆಲ್ ಇಟ್ಕೊಂಡ್ ಆಡಿದ್ರ ಬುಲ್ಸು ಒಂದ್ ಈ ಲೆವೆಲ್ ಒಳಗೆ ಮರ್ಯಾದೆ ಈ ಪರಿ ಇತ್ತು. ಅವ್ರಂದ್ರ ಒಂದ್ ಮ್ಯಾಚಿಗೆ ಈಗ ಇದ್ದ ಮರ್ಯಾದೆನ ಬರ್ಬರ್ತಾ ತಳಗ್ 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 ತೊಗೊಂಬರ್ಲತ್ತಾರ. ಒಂದು ಅರ್ಥ ಆಯ್ತು ಇವ್ರಿಗೇನ ನಾನೇ ಟೈಪ್ ಕೊಟ್ಟನ ಇವ್ರ ಟೀಮ್ನ ಪರ್ಫಾರ್ಮೆನ್ಸ್ ಇದ್ರು ಹಿಂಗ ಆಡ್ಲತ್ತಾರ ಏನು. ಹ್ಮ್ ಹ್ಮ್ ಅರ್ಥನ ಆಗ್ಬತ್ ನನಗರೆ. No words. ಇವ್ರ ಆಟಕ್ಕ ಹಿಂಗ ಮುಂದುವರಿಲಕತ್ರ ಕಠಿಣ ದೋಸ್ತ ಆಟದ, ಭಾಳ ಅಂದ್ರೆ ಭಾಳ ಕಠಿಣ ಆಕತ್ ಸೀಸನ್ ಇದು. ಸೊ ನೋಡುವ ನಾಳೆ ಮ್ಯಾಚ್ ಐತಿ ಮತ್ತೆ ಕಂಟಿನ್ಯೂ ನಾಳೆ ಪಟ್ನಾ ಪೈರೇಟ್ಸ್ ಮೇಲೆ ನೋಡು ನಾಳೆ ಮಾಡ್ತಾರ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಮುಗಿಸ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಒಂದು ಎಲ್ರಿಗೂ ನಮಸ್ಕಾರ.